Hi guys, finally welcome back to D S couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಲಾಗನ್ ಸ್ಟಾರ್ಟ್ ಮಾಡ್ತಾ ಇದೀವಿ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತಿನ ವಿಡಿಯೋ ಏನಂದರೆ, ಈ ಮನೆಗೆ ಬಂದಾಗಿಂದ ನಾವು ಫುಡ್ ಲಾಗ್ ಮಾಡಿಲ್ಲ. ಸೊ ಅದಕ್ಕೆ ಇವತ್ತು ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದೀವಿ. ಏನು ರೆಸಿಪಿ, ಏನು ಏನು ಚಿನ್ನಮ್ಮ ರೆಸಿಪಿ?
ಏನು ರೆಸಿಪಿ ಮಾಡ್ತಾ ಇದೀವಿ ಅಂತ ನೀವೇ ನೋಡಿ, ಮಾಡಿ, ಟೇಸ್ಟ್ ಮಾಡಿ.
ನೋಡಿ, ನಾವು ಪನ್ನೀರ್ ತಗೊಂಡು ಈ ಥರ ಸ್ಮಾಲ್ ಸ್ಮಾಲ್ ಆಗಿ ಕಟ್ ಮಾಡ್ಕೊತಾ ಇದ್ದೀವಿ. ಚಿನ್ನಮ್ಮ, ಏನಿವತ್ತು ಪನ್ನೀರ್ ರೆಸಿಪಿ ಮಾಡೋಣ ಅಂತ ಸಡನ್ಲಿ ಹೇಳ್ಬಿಟ್ಟೆ?
ಹ್ಞೂ ಸುಮ್ಮನೆ ತಿನ್ನಬೇಕು ಅನ್ನಿಸ್ತು, ಮಾಡೋಣ ಅಂದ್ಬಿಟ್ಟು ಹೇಳಿದೆ.
ಹ್ಞೂ ಹೌದಾ?
ಹ್ಞೂ.
ಚಿನ್ನಮ್ಮನ ಇವತ್ತು ಪನ್ನೀರ್ ರೆಸಿಪಿ ಮಾಡೋಣ, ಅವ್ರಿಗೂ ತೋರಿಸ್ಕೊಡೋಣ.
ಅಲ್ಲ, ಹೆಂಡ್ತಿ ನೀನು ನನಗೆ ಮಾಡ್ಕೊಡ್ಬೇಕು, ನಾನೇ ನಿನ್ಗೆ ಮಾಡ್ಕೊಡಂಗೆ ಆಗಲ್ಲ ಈಗ ಸಿಚುವೇಶನ್ನು.
ಹ್ಞೂ ಹ್ಞೂ
ಹ್ಞೂ.
ಒಂದೊಂದು ರೆಸಿಪಿ ಯಾಕೆ ಹಸ್ಬೆಂಡ್ಗಳು ಮಾಡ್ಕೊಡಲ್ವಾ ವೈಫಿಗೆ?
ಅದಕ್ಕೆ ಅಪ್ಪ ಮಾಡ್ತಾ ಇರೋದು.
ಹ್ಞೂ ನೋಡಿ, ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಆದಮೇಲೆ ಸಿಗ್ತೀವಿ. ಈ ಪನ್ನೀರ್ನ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಇಲ್ಲಿ ನೋಡಿ, ನಾನು ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಗರಂ ಮಸಾಲ, ಒಂದು ಚಿಟಿಕೆ ಚಿಲ್ಲಿ ಪೌಡ್ರು, ಒಂದು ಚಿಟಿಕೆ ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು, ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಪೀಸಸ್ಗೂ ಅಂಟೋ ಥರ.
ಒಂದು ಪ್ಯಾನ್ ಮಡಗಿ ಪ್ಯಾನ್ಗೆ ಗೀ ಹಾಕೊಂತ ಇದ್ದೀನಿ. ಒಂದು ಸ್ಪೂನ್ ಅಥವಾ ನಿಮಗೆ ಎಷ್ಟು ಬೇಕೋ ಹಂಗೆ ಹಾಕೊಳ್ಳಿ ನೀವು. ಹ್ಞೂ
ಟೂ ಸ್ಪೂನ್ ನಾವು ತುಪ್ಪ ಹಾಕೋತಾ ಇದ್ದೀವಿ. ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿರೋ ಪನ್ನೀರ್ನ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ.
ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಆ್ಯಡ್ ಮಾಡಿ ಅದನ್ನ ಸ್ವಲ್ಪ ಫ್ರೈ ಮಾಡಬೇಕು.
ಸ್ಲೋ ಫ್ಲೇಮಲ್ಲಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಆ ಬೆಳ್ಳುಳ್ಳಿ ಇದೆಲ್ಲ ಇರುತ್ತಲ್ವಾ, ಅದು ಸ್ವಲ್ಪ ಡ್ರೈ ಆಗೋ ಥರ.
ಫ್ಲೇವರ್ ಇರುತ್ತಲ್ವ ಶುಂಠಿ ಬೆಳ್ಳುಳ್ಳಿದು. ಫ್ರೈ ಮಾಡಿದ್ದಾಯಿತು, ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀವಿ.
ಸಾಕು.
ಅದೇ ತವದ್ಮೇಲೆ ನಾನು ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡು ನೆಕ್ಸ್ಟು ಇದಕ್ಕೆ ಸೋಂಪು ಕಾಳು ಹಾಕ್ಕೊಂಡು ಸ್ವಲ್ಪ, ಅದ್ರ ಜೊತೆ ಧನಿಯಾ, ಧನಿಯದ ಕಾಳು ಸ್ವಲ್ಪ, ಮೆಣಸು ಕಾಳು ಇಷ್ಟನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ಇದೆಲ್ಲ ರೆಡ್, ಸ್ವಲ್ಪ ರೆಡ್ಡಿಶು ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಈ ಥರ ಹುರ್ಕೊಂಡು ನಾನು ಮಿಕ್ಸಿ ಗ್ರೈಂಡರ್ಗೆ ಹಾಕೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ಳೋಣ ಇವಾಗ.
ಈ ಥರ ನುಣ್ಣಗೆ ಪುಡಿ ಆಗಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಹೌದಾ ರುಬ್ಬಪ್ಪ ಅನ್ನಂಗೆ ನೋಡಿ ನನ್ನ ವೈಫ್ ಕೈಲಿ ಎಲ್ಲ ರುಬ್ಬಿ ಪುಡಿ ಮಾಡಿಕೊಂಡಿದ್ದಾಳೆ. ಒಯ್ ಗುಂಡು, ಏನು ಸ್ಪೆಷಲ್ ಐಟಮ್ ಮಾಡ್ಕೊಡ್ತಾ ಇದೆಯಲ್ಲ ನಮಗೆ.
ನಂದೆಲ್ಲಿ ನಿಂದು ಚಿನ್ನಮ್ಮ ರೆಸಿಪಿ
ನಿಜ ನಿಜವಾಗ್ಲೂ ಎಲ್ಲ ಬರೀ ನಾನು ಮಾಡಿದೆ ಅದು ಮಾಡಿದೆ ಅಂತ ಎಲ್ಲ ಯೂಟ್ಯೂಬಲ್ಲಿ ಹಾಕಂತಾಳೆ. ನಿಜವಾಗ್ಲೂ ಅದಕ್ಕೆ ಏನೇ ಸಪೋರ್ಟ್ ಇದ್ರು ನಾನೇ ಮಾಡ್ಕೊಟ್ಟಿರ್ತೀನಿ. ಎಲ್ಲ ಡೌಕ್ ಹತ್ತಾಳೆ. ಈ ಪೌಡ್ರು ಮಾಡ್ದಂಗೆ ಚೆನ್ನಾಗಿ ಹಾಕೊಂಡು ರುಬ್ತಾಳೆ ನಮ್ಮನ್ನ ಇಲ್ಲಿ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹೇಳ್ತೀನಿ ಎಲ್ರಿಗೂ. ನೋಡಿಲ್ಲಿ
ಏನು ಗೊತ್ತಾ, ಹಸ್ಬೆಂಡು ವೈಫಿಗೆ ಹೆಲ್ಪ್ ಮಾಡಿದ್ರೆ ಏನಾಗುತ್ತೆ? ನಿಮ್ಮ ಮನೇಲಿ ನೀವು ಮಾಡಲ್ವಾ ಹೇಳಿ?
ಏನಾಗುತ್ತೆ, ರೆಸ್ಟ್ ಬೇಕಮ್ಮ ನಮಗೆ, ಡ್ಯೂಟಿಗೆ ಹೋಗಿ ಬರ್ತೀವಲ್ವಾ.
ರೆಸ್ಟ್ ಬೇಕು. ಎಷ್ಟು ಹಿಂಸೆ ಕೊಡ್ತೀವಪ್ಪ.
ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ರುಬ್ಬಿ ಹಿಂಗೆ ಆಗೈತಲ್ಲ ಫ್ರೆಂಡ್ಸ್, ಇಷ್ಟರ ಮಟ್ಟಿಗೆ ಹಿಂಸೆ ಕೊಡ್ತಾಳೆ ಗಂಡೆಗಳನ್ನ.
ಹ್ಞೂ ಹ್ಞೂ ಹ್ಞೂ
ಎಲ್ಲರ ಮನೇಲೂ ಹಿಂಗೇನ?
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಅವಳೇ ಹೇಳ್ತಾವಳೆ, ಕಮೆಂಟ್ ಮಾಡಿ.
ನಮ್ಮ ಚಿನ್ನಮ್ಮ ಹೆಲ್ಪ್ ಮಾಡ್ತಾರೆ, ಆ ಥರ ಏನಿಲ್ಲ.
ನನ್ನ ಹೆಂಡ್ತಿ ಜೀವನದಲ್ಲಿ ಸ್ವಇಚ್ಛೆಯಿಂದ ನಮ್ಮ ಅತ್ತೆ ಮನೇಲಿದ್ದಾಗ ಈರುಳ್ಳಿ ಈರುಳ್ಳಿ ಅಂತಲೇ ದೂರ ನಿಂತಿರೋಳು. ಇಲ್ಲಿ ನೋಡಿ ಗುಂಡು ಸ್ವಇಚ್ಛೆಯಿಂದ ಹೇಳ್ತಾವಳೆ.
ಹ್ಞೂ ಈರುಳ್ಳಿ ಅಂತೂ ಕಟ್ ಮಾಡೋಕ್ಕಾಗಲ್ಲ ನನ್ನ ಕೈಲಂತೂ, ನಾನು ಬೇಗ ಕಣ್ಣೀರು ಬಂದ್ಬಿಡುತ್ತೆ.
ಹಾಂ ಮಾಡಿಕೊಟ್ರೆ, ಹಾಂ ನೋಡಿ ಮಾಡಿಕೊಟ್ರೆ ಮಾತ್ರ ಸರಿಯಾಗಿ ತಿಂತಾಳೆ, ಇನ್ನೇನಿಲ್ಲ.
ಮಾಡಿಕೊಟ್ರೆ ಬೇಕಾದರೆ ಮಾಡಿ.
ನನ್ನ ಹೆಂಡ್ತಿ ಮನಸ್ಸಲ್ಲಿ ಏನು ನೋಡ್ತೈತೆ ಗೊತ್ತಾ, ನಮ್ಮ ಈರುಳ್ಳಿ ನಮಗೆ ಕಣ್ಣೀರು ತರ್ತಿದ್ರೆ ಸಾಕು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹ್ಞೂ ನನ್ನ ತರಕಾರಿಲೆಲ್ಲ ದುಶ್ಮನ್ ಅಂದರೆ ಈರುಳ್ಳಿ.
ಏನಂತೀರ?
ಹ್ಞೂ
ಈಗಿನ ಪ್ರಪಂಚದಲ್ಲಿ ಗಂಡೆ ಐಕ್ಳು ಯಾವುದೇ ಕಾರಣಕ್ಕೂ ಒಂದು ಹುಡುಗಿ ನಡ್ಸೋಕ್ಕಾಗಲ್ಲ. ಅದಕ್ಕೆ ದೇವರು ಗಂಡೆಕ್ಳು ಬದಲು ಈರುಳ್ಳಿನ ಸೃಷ್ಟಿ ಮಾಡಿದ್ದಾರೆ. ಏನಂತೀರಾ?
ಅದೇನೋ ನಿಜ.
ಹಾಂ ಕುಯ್ರಿ ಕುಯ್ರಿ.
ನಂತರ ಎಲ್ಲ ಬಂದ್ಬಿಡ್ತು.
ಹಾಂ ಹೆಣ್ಣೆಕ್ಳುಗಳು ಹಬ್ಬ ಹರಿದಿನ ಅಂದರೆ ರೆಡಿ ಮಾಡ್ಕೊಂಡು ನಿಂತ್ಕೊಬಿಡ್ತೀರ. ಇವಾಗ
ಚಿನ್ನಮ್ಮ ಹಾಕು. ಬೇಡ
ತಗೋ ಆಯಿತು, ತಗೋ ಆಯ್ತು, ಲಾಸ್ಟು
ಕೊಟ್ಟರೆ ನಿಜವಾಗ್ಲೂ ತಿನ್ನಲ್ಲ ಚಿನ್ನಮ್ಮ.
ನಿಜಲ್ಲಿ ಕೊಡ್ತಿದ್ದು. ಏನಪ್ಪ ಬಾಯಿ, ಓಹೋ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೋಡಿ ನಮ್ಮ ಮನೆ ಎಣ್ಣೊಲಿ ಹೆಂಗ್ ನಿಂತಿದೆ. ಅಜ್ಜಿ ಎಣ್ಣೊಲಿನೇ ನೀನು?
ಹಾಂ ಏನು
ಎಣ್ಣೊಲಿನೇ?
ಎಣ್ಣೆ ಇಲಿ ಅಂತವನೆ, ಇಲಿ ಎಣ್ಣೆ ಇಲಿ ಅಂತೆ.
ಹುಲಿ ಹುಲಿ ತಾನೇ ನೀನು?
ಹುಲಿ
ಎಣ್ಣೆ ಇಲಿ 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 ಅಂತವನೆ.
ಇಲಿ ಇಲಿ ಹ್ಞೂ
ಹ್ಞೂ
ಹುಲಿ ಹುಲಿ ಕಣಜ್ಜಿ ನೀನು, ಇಲಿ ಅಲ್ಲ ಹುಲಿ.
ಹುಲಿ ಇಲಿ ಇಲಿ ಹುಲಿ ಹುಲಿ ಹಾಂ ಹುಲಿ ಹಾಂ
ಹ್ಞೂ ಅಜ್ಜಿ ಏನ್ ಹೇಳಿ ಮಾಡ್ತಾ ಇರೋದು ಅವಳು ಸ್ಫೂರ್ತಿ?
ಹಾಂ ಅದೇನು ಮಾಡ್ತಾಯಿದ್ದಾಳೆ?
ಏನ್ ಹೇಳಿ ಮಾಡ್ತಾ ಇರೋದು ಸ್ಫೂರ್ತಿ?
ಅದೇನು ಅಡುಗೆ ಮಾಡ್ತಾರೆ?
ಪನ್ನೀರ್ ಕರಿ ಅನ್ನು.
ಬನ್ನಿ ಕರಿ,
ಹ್ಮ್ ಬನ್ನಿ ಕರಿ.
ಪನ್ನೀರ್ ಕರಿ.
ಬನ್ನಿ ಕರಿ.
ಏಯ್ ಬನ್ನಿ ಕರಿ ಅಲ್ಲ, ಪನ್ನೀರ್ ಕರಿ.
ಹಾಂ ಬಂದವ್ರು ಕರೀರಿ.
ಅಯ್ಯ ಹೋಗತ್ತಾಗಿ ಬಂದವ್ರ ಕರೀರಿ,
ಅದೇನೋ ಬನ್ನಿ ಕರೇನೋ ಕಣಿ, ಗಿನ್ನಿ ಕರೆ.
ಮಾಡ್ಕೊಡ್ತೀವಿ ರೋಸಿ.
ನೋಡಿ, ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಎಣ್ಣೆ ಹಾಕಿ ಚಕ್ಕೆ ಲವಂಗ ಏಲಕ್ಕಿ ಆ್ಯಂಡ್ ಜೀರಿಗೆ ಪಲಾವ್ ಎಲೆ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಎರಡು ಈರುಳ್ಳಿ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಆ ಶುಂಠಿದು ಏನಿರುತ್ತಲ್ಲ ಫ್ಲೇವರು, ಅದೆಲ್ಲ ಸ್ವಲ್ಪ ಡ್ರೈ ಆಗಂಗೆ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಎಲ್ಲ ರೆಡ್ ಆಗಲಿ, ಆದರೂ ಕೂಡ ವಾಸನೆ ಇರುತ್ತಲ್ವ ಶುಂಠಿ ಬೆಳ್ಳುಳ್ಳಿದು, ಅದು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ.
ನೋಡಿ, ಅವಾಗೆ ರುಬ್ಕೊಂಡ್ವಲ್ಲ ಅದನ್ನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಲಾ ಚಿಲ್ಲಿ ಪೌಡ್ರು? ಇದಕ್ಕೆ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಇದಕ್ಕೆ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಎರಡು ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ.
ಆನಿಯನ್ನು ಮತ್ತು ಈರುಳ್ಳಿನ ಎರಡು ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಳ್ಳಿ. ಏಕೆ ಅಂತಂದರೆ ಅದು ಪನ್ನೀರ್ ತಿನ್ನಬೇಕಾದ್ರೆ ಇದು ಹೈಲೈಟ್ ಆಗಬಾರ್ದು, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ಅದು ಗ್ರೇವಿ ಟೈಪ್ ಆಗಿಬಿಡುತ್ತೆ. ಮಿಕ್ಸ್ ಮಾಡೋಷ್ಟರಲ್ಲಿ ಫುಲ್ಲು ಅದು ಮಿಕ್ಸ್ ಆದರೆ ಆ ಫ್ಲೇವರ್ ನಿಮಗೆ ಟೊಮೆಟೊದಾಗಲಿ ಈರುಳ್ಳಿದಾಗಲಿ ಗೊತ್ತಾಗಲ್ಲ.
ನಾನು ಇದರಲ್ಲಿ ಮೊಸರು ಹಾಕ್ಕೊತಾ ಇದ್ದೀನಿ.
ಹ್ಞೂ ಒಂದು ಅರ್ಧ ಸಾಕು ಸಾಕು ಸಾಕು. ನೋಡಿ, ಅದರಲ್ಲಿ ಅರ್ಧ ಹಾಕೊಂಡಿದ್ದೀನಿ, ಕಾಲು ಲೀಟ್ರ್ ಮೊಸರಲ್ಲಿ ಅರ್ಧ ಹಾಕೊಂಡಿದ್ದೀನಿ.
ನೋಡಿ, ಇದಕ್ಕೆ ವಾಟರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಥಿಕ್ನೆಸ್ ಹೆಂಗಿದೆ ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟಕ್ಕೆ ಬೇಕು ಆ ಅಳತೆಗೆ ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ, ಅದು ಮಸಾಲೆ ಕುದ್ದಿದ ಮೇಲೆ ನಾವು ಪನ್ನೀರ್ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀವಿ.
ಹೇಳು.
ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲಾಗಿ ಒಂದು ಚಿಟಿಕೆ ಅರ್ಶಿ ಉಪ್ಪು ಹಾಕೊತಾ ಇದ್ದೀನಿ. ಆವಾಗಲೇ ಒಂದು ಸ್ವಲ್ಪ ಹಾಕೊಂಡಿದ್ವಿ ಫ್ರೈ ಮಾಡಬೇಕಾದ್ರೆ, ಈಗ ಕಡಿಮೆ ಆಗಿದೆ ಸ್ವಲ್ಪ, ಸೊ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ
ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಮಿಕ್ಸ್ ಮಾಡಿದ್ರೆ ಪನ್ನೀರ್ ಕರಿ ರೆಡಿ, ಸವಿಯಲು ಸಿದ್ಧ. ಬನ್ನಿ ಮನೆಯವ್ರಿಗೆ ಹಾಕೋಣ, ಏನಂತಾರೆ ನೋಡೋಣ. ಫಸ್ಟ್ ಟೈಮ್ ಪನ್ನೀರಲ್ಲಿ ಮಾಡಿಕೊಡ್ತಾ ಇರೋದು ಮನೆಯವ್ರಿಗೆ.
ಇಷ್ಟು ಚಿನ್ನಮ್ಮ ಪರೋಟ ರೆಡಿ ಮಾಡ್ತಿದ್ದಾರೆ.
ನಚ್ಕಾಯ್ತದೆ, ಮಾಡ್ಕೊಡ್ತೀನಿ ಒಳಗೆ ಇದ್ರಲ್ಲೇ ಚೆನ್ನಾಗಿ ಕಾಯಿಸ್ಬಿಟ್ಟು ಮಾಡಿಕೊಟ್ರೆ ನಿನಗೆ ಎಳೈಬೇಕು.
ಹ್ಞೂ ಹೇಳ್ಕೊಬಿಡು ಚಿನ್ನಮ್ಮ. ಹ್ಞೂ
ಟೈಮ್ ತೋರ್ಸೋಕೆ ಎಷ್ಟು, ಬೆಳಗ್ಗೆ ಎಂಟು ಗಂಟೆಲಿ ನಾಷ್ಟ ಮಾಡ್ಕೊಡೋರು ಹನ್ನೊಂದುವರೆ ಆಗದೆ. ನೀನು ನಾಷ್ಟ ಮಾಡ್ಕೊಟ್ಟಿದ್ಯಾ ನೀನು?
ಹತ್ತು ಗಂಟೆಗೆ ನೀನೇ ತಾನೇ ಪ್ಲ್ಯಾನ್ ಮಾಡಿದ್ದು ಚಿನ್ನಮ್ಮ.
ಅಪ್ಪ
ಹತ್ತು ಗಂಟೆಗೆ ಇದು ನಾನು ಪುಳಿಯೋಗರೆ ಮಾಡ್ತೀನಿ ಅಂದೆ ಗೈಸ್.
ಗೆಯ್ಯ ಗಂಡೈತಿ
ಚಿನ್ನಮ್ಮ ಹತ್ತು ಗಂಟೆಗೆ ಬೇಡ ಅವೆಲ್ಲ ಅನ್ನ ತಿಂದು ತಿಂದು ಬೋರ್ ಆಗ್ಬಿಟ್ಟೈತೆ, ಪನ್ನೀರ್ ರೆಸಿಪಿ ಮಾಡೋಣ ನಾನು ಮಾಡ್ತೀನಿ ಅಂದ್ಬಿಟ್ಟು ಹತ್ತು ಗಂಟೆಗೆ ಹೋಗಿ ಐಟಮ್ ತಂದಿದ್ದು. ಸೊ ಲೇಟ್ ಆಯಿತು.
ಗೆಳೆಗೆ ಸುಳ್ಳು ಮೇಲೆ ಸುಳ್ಳು.
ಹಾಂ, ಯಾಕೆ ಸುಳ್ಳು?
ಇಷ್ಟೊತ್ತನ್ನ ಯಾರಪ್ಪ ಹಿಂಸೆ ಮಾಡ್ತಾರೆ?
ನಿಜ ಹೇಳು ಚಿನ್ನಮ್ಮ, ವಿಡಿಯೋ ಮುಂದೆ ಏನಂತ ತೋರಿಸ್ಲಿ
ಅಲ್ಲೋ ಪಾಪ ಅಲ್ಲೋ ಅಲ್ಲಿ ತೋರ್ಸಕಲ್ಲಿ ಯಾವ ಅವ್ರನ್ನ ಅಲ್ಲಿ ನೋಡಿದ್ರೆ ರಾತ್ರಿ ಮಾಡಿರೋ ಬೋಂಡ ತಿನ್ಬೇಕು ಕೂತವ್ರ ತೋರ್ಸಕ ಅವ್ರನ್ನ.
ನೋಡಿ. ನಮ್ಮ ಊಟ ಕಾಯ್ಕೊಂಡು
ಸಗಣಿ.
ಚಪಾತಿ ಬೋಂಡ ಇಟ್ಕೊಂಡು ತಿಂತವ್ರೆ.
ಮೂಲೆ ಮುಡ್ಕಿಲಿ ಚಿನ್ನಮ್ಮ ಏನೇನು ಬೇಡ ಅಂತಿದ್ರು ಅವೆಲ್ಲ ಮೂಲೆ ಮುಡ್ಕಿಲಿ ಹುಡಿಕೊಂಡಿರೋ ತಿಂತಾವು.
ಹ್ಞೂ ಹಾಂ, ಅದು
ಚಾರ್ಜರ್ ಆಯ್ತನ ಫುಲ್ ಅದು. ಈ ಪರೋಟ ನೋಡೋರು ನನಗಂತೂ ಕೊಳ್ಳೆಗಾಲನೇ ಜ್ಞಾಪನ ಬರೋದು. ಅಲ್ಲಿ ಈ ಥರ ರೆಡಿಮೇಡ್ ಪರೋಟ ಅಲ್ಲ, ಅಲ್ಲೇ ಓನ್ ರೆಸಿಪಿ ಮಾಡಿಕೊಡ್ತಾರೆ. ಬಟ್ ನನ್ನ ಜೀವನದಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಲಿ, ನಾನು ಇಷ್ಟು ವರ್ಷ ಪರೋಟಗಳನ್ನ ತಿಂದಿರೋದು ಕೊಳ್ಳೇಗಾಲದಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲೂ ತಿಂದಿಲ್ಲ. ಯಾಕೆಂದರೆ ಕೊಳ್ಳೇಗಾಲಕ್ಕೆ ಅವಾಗೆಲ್ಲ ಗೂಡು ಮಾರಕ್ಕೆ ಹೋಗ್ತಿದ್ದೋ ಒಂದು ಚಿಕ್ಕ ಏಜಲ್ಲಿ ಚಿಕ್ಕಪ್ಪರ ಜೊತೆ ಎಲ್ಲ. ಬಟ್ ಸಕ್ಕತ್ತಾಗಿ ಕೊಡ್ತೀರ ಅಲ್ಲೆಲ್ಲ. ಇದೆಲ್ಲ ರೆಡಿಮೇಡ್ ಪರೋಟ ಅಷ್ಟೊಂದು ಟೇಸ್ಟ್ ಬರೋಲ್ಲ ಇದು.
ಅದು ಅವರೇ ರೆಡಿ ಮಾಡ್ತಿದ್ರ ಅಲ್ಲಿ.
ಅಲ್ಲೇ ಓನ್ ರೆಸಿಪಿ ಮಾಡಿ ಇಷ್ಟಿಷ್ಟುದ್ದಕ್ಕೆ ಎಸಿತಿರೋರು ಅವರು ಪರೋಟನ ಹಿಂಗೆ ಹಿಂಗೆ ಎಳೆದು ಅದನ್ನ ತಿಂತಾ ಇರಂಗೆ ಫುಲ್ಲು ನೂಲು ಬಂದಂಗೆ ಬರೋದು.
ಹ್ಞೂ
ಇವೆಲ್ಲ ಬರಲ್ಲ ಆ ಥರ.
ಇದು ರೆಡಿಮೇಡ್ ಅಲ್ವಾ?
ಇವೆಲ್ಲ ಸುಮ್ಮನೆ ಮಿಷಿನಲ್ಲಿ ಮಾಡಿರ್ತಾರೆ ಅವರು. ಫುಲ್ಲು ಹೆಂಗೆ ಅಂದರೆ ಅದನ್ನ ಒಂದು ಪರೋಟ ರೆಡಿ ಮಾಡೋಷ್ಟರಲ್ಲಿ ಬ್ಯಾವ್ತೋಗಿರೋರು ಅವರು.
ಹ್ಞೂ ಹ್ಞೂ
ಎಷ್ಟು ಜನ ಬರೋರು, ಐದು ಪರೋಟ ಆರು ಪರೋಟ ಹಿಂಗೇನೆ ತಗೊಂತ ಇದ್ದಿದ್ದು.
ಹೌದು. ಚಿನ್ನಮ್ಮನ ಅವಾಗಿಂದ ಎಸ್ಕೊಂಡು ಗಿಸ್ಕೊಂಡು ನೋಡ್ಕೊಬಿಟ್ಟು ಒಂದು ಹೋಟ್ಲು ಇಟ್ಕೊಬಿಡು ಚಿನ್ನಮ್ಮ ಪರೋಟದ್ದು.
ಹೋಟ್ಲು ಕಮೆಂಟ್ ಮಾಡಿ ಗೈಸ್, ಹೋಟ್ಲು ಮಾಡಿದ್ರೆ ಸಕ್ಸಸ್ ಆಗ್ತೀವಿ ಅಂದರೆ ಪಕ್ಕ ಮಾಡೋಣ.
ಚಿನ್ನ ಮುಂದೆ ಇವತ್ತೆಲ್ಲ ಫುಲ್ಲು ರೆಸಿಪಿ ಅಲ್ವಾ?
ಹ್ಞೂ ನಮ್ಮದೇ ರೆಸಿಪಿ ಹೇಳ್ಕೊಳಕ್ ಮಾತ್ರ ಹನ್ನೆರಡುವರೆ ರೆಸಿಪಿ. ಊಟ ಮಧ್ಯಾಹ್ನದ ಊಟ
ನೋಡಿ ಪರೋಟನ ಈ ಥರ ಮಾಡಿಕೊಟ್ರೆ ತಿನ್ನಕ್ಕೆ ಮಾತ್ರ ಸಾಫ್ಟಾಗಿರುತ್ತೆ. ಚಿನ್ನಮ್ಮ ಮಾಡಿದಾಗೆಲ್ಲ ಈ ಥರ ಮಾಡೇ ಕೊಡೋದು. ತುಂಬಾ ಟೇಸ್ಟಿಯಾಗಿ ಸಾಫ್ಟಾಗಿರುತ್ತೆ, ನೀಟಾಗಿ ತಿನ್ಬೋದು ಅಲ್ವಾ ಚಿನ್ನಮ್ಮ?
ಇನ್ಯಾರು ಅಜ್ಜಿ ಹೆಂಗ್ ಮಾಡ್ಕೊಡ್ತಾರ ತಗ ಹಾಕೊಡೋದು.
ನೋಡ್ಕೊ ಕಲ್ತ್ಕೊಬಿಟ್ಟಿದ್ದಾನೆ ಚಿನ್ನಮ್ಮ.
ಏನೋ ಆಗುತ್ತೆ ಅಂತ
ರೆಡಿ.
Okay done.
ಹೆಂಗಿರುತ್ತೆ ನೋಡು. ಹೌದಾ? ಎಲ್ಲ ನಿಮ್ಮ ಅಮ್ಮಗೊಂದೆ ಚಿನ್ನಮ್ಮಂದೆ ರೆಸಿಪಿ.
ಇನ್ನೇನು ಮಾಡ್ತೀಯ? ಅವನ ಅಡುಗೆ ಮನೆ,
ನಾನು ಸೇರ್ ಮಾಡೋದಕ್ಕೆ.
ನೀ ಅಡುಗೆ ಮನೆಗೆ ಅವ್ನು ಬಂದು ನಿಂತ್ಕೊಳ್ಳೋದಕ್ಕೆ ಆದದ್ದು.
ಓ ನಮ್ಮ ಅಮ್ಮಂದು ಯಾವಾಗಲೂ ಹಂಗೆ ಗೈಸ್. ಅವ್ರ ಮೊಮ್ಮಗುಂದೇ ಹೊಗಳೋದು ಯಾವಾಗಲೂ. ಹಾಂ, ಇನ್ನೊಂದ್ಸರಿ ತಿನ್ನೋವ? ಇನ್ನೊಂದ್ಸರಿ ಮಾಡ್ಕೊಡೋದೆ? ಹಾಂ, ಇನ್ನೊಂದ್ಸರಿ ಮಾಡ್ಬೋದೇ?
ಮಾಡ್ಬೋದು.
ಮಾಡ್ಬೋದೇ?
ಅದು ಸ್ವಾಮಿ ಹೋಗಿರೋದಕ್ಕೆ ನೀನಾಗಿ.
ತುಂಬ ಟೇಸ್ಟಿಯಾಗಿದೆ, ನೀವು ಟ್ರೈ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನಾವು ಫಸ್ಟ್ ಟೈಮ್ ಮಾಡಿರೋದು, ನೀವು ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಅವಾಗಿಂದ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೋ. ನಾನು ಇನ್ನೂ ಮಲಗಿದ್ದೆ. ಆರ್ವಳ್ಳಿಗೆ ಹೋಗುವ ಹೋಗುವ ಅಂತ ಟಾರ್ಚರ್ ಕೊಡ್ತಾವನು ಚಿನ್ನಮ್ಮ. ನಮ್ಮವ್ವನುವೆ. ಇವಾಗ ಆರ್ವಳ್ಳಿಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸ ಇದೆ.
ನೆನಿಲಿ ಒಂದು ನಾಲ್ಕು ದಿನ ಒಣಗ್ತಾ ಹೋಗು ಮಗ.
ಏನು ಅಂತ ನಂಗೂ ಗೊತ್ತಿಲ್ಲ, ಏನು ಅಂತ ಚಿನ್ನಮ್ಮನ ಹೇಳ್ಬೇಕು, ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ.
ಏನು ಈ ಕಡೆ ಇಷ್ಟು
ಚಿನ್ನಮ್ಮ ಎ ಟಿ ಎಮ್ ಅಲ್ಲಿ ಡ್ರಾ ಮಾಡ್ತವ್ರೆ ದೊಡ್ಡನ.
ಇದು ಎಂಟ್ರಿ Shopping shopping ನೀನು ಕಟ್ಕೊಂಡಾಗಿಂದ ಬರೀ ಶಾಪಿಂಗ್ ದುಡ್ಡು ಎತ್ತದೆ ಆಗದು ಇಲ್ಲಿ ನಮ್ಮ ಜೀವನ.
ಏನಕ್ಕೆ ಚಿನ್ನಮ್ಮ? shopping
ನಂದು ನಮ್ಮ ಮಮ್ಮಿದು.
ಶಾಪಿಂಗ್ ಏನೇ? ಓ, ಎ ಟಿ ಎಮ್ ಅಲ್ಲಿ ಡ್ರಾ ಮಾಡ್ತಾವ್ರೆ ನೋಡಿ ಚಿನ್ನಮ್ಮ.
ಪಾಪ ನಮ್ಮ ಮಮ್ಮಿನೂ ಕರ್ಕೊಂಡ್ ಬಂದಿನಿ ದುಡ್ಡು ಸಾಕಾಗ್ದಾರ್ದೆ ಬರಲ್ಲ.
ಚಿನ್ನ ಒಂದೇ ಸಲ ಹೊಡಿಬೇಕು ತಾನೆ?
ಸಾವ್ಕಾರ ಮಂದಿ ಬಿಡಪ್ಪ ಆಯ್ತು.
ಸಾವುಕಾರ ಮಂದಿ. ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಲಕ್ಷ್ಮೀ ಬಾರಮ್ಮ.
ಏನ್ ಆಟ ಆಡಿ ಎ ಟಿ ಎಮ್ ಅಲ್ಲಿ ನಿಂತ್ಕೊಂಡು.
ಚಿನ್ನಮ್ಮ ಲಕ್ಷ್ಮೀನ್ ಕರೀತವ್ರೆ ಹಬ್ಬ ಆಗೋದ್ರು.
ಹೇಳ್ದಂಗೆ ಸ್ಫೂರ್ತಿ ದುಡ್ಡು ಎತ್ಕೊಂಡು ಎ ಟಿ ಎಮ್ ಅಲ್ಲಿ ತಿರ್ಗಾ ನೋಡಿ ಇಲ್ಲಿ ಬ ಸೀರೆ ತಗೊಳಕ್ಕೆ ಕರ್ಕೊಬತ್ತಾವಳೆ. ಅದು ಎಷ್ಟು ದುಡ್ಡು ಖರ್ಚು ಮಾಡಿಸ್ತಾಳೆ ಅಂತಂದ್ರೆ ಎಲ್ರಿಗೂ ಎಡ್ತಿರೋ ಹಿಂಗೆ. ಹಾ, ಕಂಡೇಕ್ಳು ಕಷ್ಟ. ಭಗವಂತ ನೀನೇ ನೋಡ್ಕೋಬೇಕು. ಇಲ್ಲ ಅವನೇ ನೋಡಿ ಗೋವಿಂದ ಗೋವಿಂದನೇ. ನಮ್ಮ ಅಜ್ಜಿ ನೋಡಿ ಚಪ್ಲಿನ ಎಲ್ಲ ಅದೇ ಹಂಗ ಉಲ್ಟಾ ಹಾಕೊಂಡಿದ್ಯಲ್ಲ ಮಮ್ಮಿ. ಇಲ್ಲಿ ಬಾಯ್ಲಿ, ಇಲ್ಲಿ ನೋಡಿ ಇಲ್ಲಿ. ಹಾ,
ಒಂದು ಚಿಕ್ಕದು ಒಂದು ದೊಡ್ಡದು,
ಏನೋ
ಒಂದು ಚಿಕ್ಕದು ಒಂದು ದೊಡ್ಡದು.
ಅಲ್ಲ, ಆ ಚಪ್ಲಿನೇ ಬೇರೆ ಈ ಚಪ್ಲಿನೇ ಬೇರೆ, ಅದೇ ಹಾಕೊಂಡ್ ಬಂದಿ ನೋಡ. ಕಳ್ಳಿ ಕಳ್ಳೋದಂಗ ಹೋಯ್ತಾ ಇದೆಯಲ್ಲ, ಕಳ್ಳೋದಂಗೆ.
ಈಗಿರೋ ಹೊಸ ಮನೇಲಿ ಟೆರೆಸ್ ಮೇಲೆ ಬಂದಿದ್ದೀವಿ. ಸ್ವಲ್ಪ ಬಟ್ಟೆ ಎಲ್ಲ ಹಾರಾಕಿದ್ವಿ, ಮಳೆ ಬಂದೆಲ್ಲ ನೆಂದೋಗಿತ್ತು.
ಫೋನು ಹುಷಾರು ಹುಷಾರು ಫೋನ್.
ಅತ್ತೆ ಮತ್ತೆ ಮಮ್ಮಿ ಒಣಗಾಕಕ್ಕೆ ಬಂದಿದ್ರು, ಹಂಗೆ ನಾನು ಚಿನ್ನಮ್ಮ ಬಂದ್ವಿ ಮೇಲೆ. ನೋಡಿ ಅಲ್ಲಿ ಯಾವ ಥರ ಮಳೆ ಊದ್ ನಿಂತಿದೆ ಈಗ. ವೆದರ್ ನೋಡಿ, ವ್ಯೂ ಪಾಯಿಂಟ್ ಎಷ್ಟು ಮಸ್ತಾಗಿದೆ ಆ ಸೈಡು.
ಒಳ್ಳೆ ಎಲ್ಲ ಬೆಂಗಳೂರು ಸಿಟಿಲಿ ಇರಂಗ್ ಕಾಣಿಸುತ್ತೆ ಅಲ್ಲ.
ನೋಡಕ್ಕೆ ಒಂದ್ ಚಂದ ನೋಡಿ. ಈ ಬಿಲ್ಡಿಂಗ್ ನಿಂತ್ಕೊಂಡ್ರೆ ಆರ್ವಳ್ಳಿ ಕಾಣಿಸ್ತಾ ಇದ್ದ ನಿಮ್ಗೆ.
ಆರೋಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಅದು.
ಇಂಡಸ್ಟ್ರಿಯಲ್ ಏರಿಯಾ ಇದು. ಅಲ್ಲೇ ಆ ಸೈಡೇ ಆರ್ವಳ್ಳಿನೂ ಬರೋದು. ಇದು ನೋಡಿ ಎಷ್ಟು ಇದ್ರಾಗ ಕಾಣಿಸುತ್ತೆ ಮನೆಗಳು. ನಾವಿರೋ ಬಿಲ್ಡಿಂಗ್ ಇದು ಅಲ್ವಾ?
ಬೆಟ್ಟ ನೋಡಿ ಹೆಂಗ್ ಕಾಣಿಸುತ್ತೆ
ಅದು ನೋಡಕ್ಕೆ ಒಂದು ಚಂದ. ಎಷ್ಟು ಮೋಡ ನೋಡ್ತೀನಮ್ಮ.
ಆ ಮೋಡಗಳ ಹಿಂದೆ ಆ ಕಡೆ ಎಲ್ಲ ಮಳೆ ಆಗ್ತೈತೆ ಗುಂಡು.
ಹಾ, ಮರ ಆಗಿರೋ ಹತ್ರ ಅದೇ, ಅದಕ್ಕೆ ನಾ ಫುಲ್ಲು ಅಲ್ಲಿ ಅದೇನದು ಇದು ಮರಗಳು ಅನ್ಸ್ತದೆ ಕಪ್ಕೆ.
ಹ್ಮ್ ಕಪ್ಪು ಅದೇ ಮೋಡ ಅಲ್ಲಿ ಫುಲ್ ಮೇಲೆ ಬ್ಲಾಕ್ ಆಗ್ಬಿಟ್ಟೈತೆ ನೋಡು. ಆ ಬ್ಲಾಕ್ ಆಗಿರೋದ್ರಿಂದ ಕೆಳಗಡೆ ಫುಲ್ ಅದು ಮರದ ಮೇಲೆ ಶ್ಯಾಡೋ ಬೀಳ್ತೈತೆ.
ಹಾ ಹೌದು ನಿಜ.
ಈ ಕಡೆ ಸೈಡ್ ಬೇಕಾದ್ರೆ ನೋಡು, ವೈಟ್ ವೈಟ್ ಹೆಂಗ್ ಕಾಣಿಸ್ತೈತೆ.
ಹ್ಮ್, ಈ ಕಡೆ ಎಲ್ಲ ವೈಟ್ ಇದೆ ಹಂಗೆ. ಅದೇ ನೀನ್ ಹೇಳ್ಬಿಡು, ನಾ ಅತ್ತೆಗೆ ಹೋಯ್ತೀನಿ ಈಗ ನೆಕ್ಸ್ಟ್. ಹೇಳು.
ತಿಮ್ಮಿ ತಿಮ್ಮಿ ಅಂತ ಕರಿತೀವಿ.
ಏನಂತ ಚಿನ್ನಮ್ಮ? ತಿಮ್ಮಿ ತಿಮ್ಮಿ ಅಂತ ಕರಿತಿತ್ತಂತೆ. ತಿಮ್ಮಿ ತಿಮ್ಮಿ ತಿಮ್ಮಿ. ಹ್ಞೂ ಗೈಸ್, ನಮ್ಮಪ್ಪ ಕರಿತಿದ್ದಿದ್ದೆ ಪ್ರೀತಿಯಿಂದ ನಮ್ಮ ಮಮ್ಮಿನ ತಿಮ್ಮಿ ಅಂತ. ತಿಮ್ಮಿ ವಾರೇಲಿ ಅಂತ ಅಲ್ವಾ ಸುಮಿ?
ಅದು ನೋಡು, ಹೊಸ ಕುದುರೆ ಇದ್ದಾನೆ.
ಅಂಗನವಾಡಿ ಮಿಸ್ಸು, ಅಂಗನವಾಡಿ ಮೇಡಮ್ ಅವ್ರೆ ನೀವು, ಸುಮಿತ್ರಾ ದೇವಿ. ನಮ್ಮ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಹಣ್ಣು ತಿನ್ಕೊಂಡು ಮೂವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದೀವಿ ಅಲ್ವಾ ಚಿನ್ನಮ್ಮ? ಹೆಂಗ ಅನಿಸ್ತಿದೆ ಫೀಲು ನೋಡಿ?
ಒಳ್ಳೆ ಥಿಯೇಟರ್ ಫೀಲ್ ನೋಡ್ದಾಗತ್ತೆ. ಮೇಲೆಲ್ಲ ಅದು ರೋಪ್ ಲೈಟ್ ಇರತ್ತೆ, ಹೆಂಗಿದೆ ನೋಡು.
ಹಾ, ರೆಡ್, ಹೌದು, ಥಿಯೇಟರ್ ಫೀಲ್ ಆಗ್ತಿದೆ.
ನಮ್ ನಮ್ ಹುಲಿ ನೋಡಪ್ಪ ಹೆಂಗ್ ಕೂತದೆ, ಮುಂದಕ್ಕೆ ಕೂತದೆ ಹುಲಿ. ಹುಲಿ ತೋರಿಸ್ರಪ್ಪ.
ಹಣ್ಣು ತಿನ್ಕೊಂಡು ಕೂತಾವ್ರೆ ಅಜ್ಜಿ. ಏನಿಲ್ಲ, ಮತ್ತೆ ನೋಡಿ ತಿಂತವ್ರೆ. ಚೆನ್ನಾಗಿದೆ ಫೀಲು ಒಂಥರ.
ಸಾಕ್ ಬಿಡು ಗುಂಡು.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.